Welcome to Viju Smart YouTube channel. ಮತ್ತು ಪ್ರಥಮ ಪಿ ಯು ಸಿಲಿ ಓದುತ್ತಿರುವಂತಹ ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳಿಗೂ ಪ್ರಣಾಮಗಳು. ನಾನು ಈ ವಿಡಿಯೋದಲ್ಲಿ ಪದ್ಯ ಭಾಗದಲ್ಲಿ ಬರುವಂತಹ ವಚನಗಳಲ್ಲಿ ಅಕ್ಕಮಹಾದೇವಿ ಪ್ರಥಮ ಪಿ ಯು ಸಿಲಿ ಬರ್ತದೆ. ಈ ವಚನಗಳನ್ನು ಗಾಯನ ಮತ್ತು ಅರ್ಥ ವಿವರಣೆಯನ್ನು ಹೇಳ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಈಗ ಅಕ್ಕಮಹಾದೇವಿಯರ ಪರಿಚಯ ಮಾಡ್ಕೊಳ್ಳೋಣ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ವಚನ, ವಚನಕಾರ್ತಿ ಅಕ್ಕಮಹಾದೇವಿ, ಕಾಲ ಸಾವಿರದ ನೂರ ಅರವತ್ತು. ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ ಈಕೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡುತಡಿ ಅಂದರೆ ಉಡುಗಣಿಯವಳು. ಬಾಲ್ಯದಿಂದಲೇ ಶಿವನಲ್ಲಿ ಅಪಾರವಾದ ಭಕ್ತಿ ಇದ್ದ ಈಕೆಗೆ ಕೌಶಿಕನೆಂಬ ರಾಜನೊಡನೆ ಬಲವಂತದ ವಿವಾಹವಾಗುತ್ತದೆ. ಶಿವಭಕ್ತಿಗೆ ಅಡ್ಡಿಪಡಿಸಿದ ಅವನನ್ನು ತೊರೆದು ಕಲ್ಯಾಣಕ್ಕೆ ಸಾಗುತ್ತಾಳೆ. ಶರಣರೊಂದಿಗೆ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಪಾಲ್ಗೊಂಡು ನಂತರ ಶ್ರೀಶೈಲದ kadalivana ದಲ್ಲಿ ಐಕ್ಯ ಇಷ್ಟರಲ್ಲಿ ನಾವು ಕಾಣಬಹುದಾಗಿದೆ. ಇವಳು ಬಹಳ ಪ್ರಸಿದ್ಧವಾದ ವಚನಕಾರ್ತಿ ಅಕ್ಕಮಹಾದೇವಿ. ಈ ತುಂಬಾ ಆಗಿನ ಸಮಾಜದಲ್ಲಿ ಹೆಣ್ಣು ಮಗಳೊಬ್ಳು ವಚನಗಳನ್ನು ರಚಿಸಿದರೆಂದ್ರೆ ಆಗಿನ ಕಾಲದಲ್ಲಿ ತುಂಬ ನಾವು ಮೆಚ್ಚಬೇಕಾದ ಅಂಶವಾಗಿದೆ. ಪ್ರಿಯ ಓದುಗರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಲೌಕಿಕ ಬಂಧನದಲ್ಲಿ ಸಿಲುಕಿದ ಭಕ್ತನಿಗೆ ಮುಕ್ತಿ ಇಲ್ಲ. ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತನಿಗೆ ಭವವಿಲ್ಲ. ಶರಣ ಸಂಘದಿಂದ ಬದುಕು ಸಾರ್ಥಕ, ಇಲ್ಲದಿದ್ದರೆ ನಿರರ್ಥಕವೆಂಬ ಆಶಯಗಳನ್ನು ಪ್ರಸ್ತುತ ವಚನಗಳು ವ್ಯಕ್ತಪಡಿಸ್ತಾ ಇದ್ದಾವೆ. ಪ್ರತಿ ವ್ಯಕ್ತಿಗೂ ಏಕಾಗ್ರಚಿತ್ತತೆ ಅತ್ಯವಶ್ಯಕ. ಬಾಹ್ಯ ಪ್ರಪಂಚದ ಸೆಳೆತಕ್ಕೆ ಸಿಕ್ಕಿ ಬದುಕನ್ನು ಯದ್ವಾತದ್ವಾ ನಡೆಸುವುದು ದುರಂತಕ್ಕೆ ನಾಂದಿ. ಉತ್ತಮರ ಒಡನಾಟದಿಂದ ಜೀವನದ ಗುರಿ ತಲುಪಲು ಸಾಧ್ಯ. ಗುರಿಗಳು ಸರಿಯಿದ್ದರೆ ಸಾಧನೆಗಳು ಮಹತ್ವದಾಗಿರುತ್ತವೆ ಅನ್ನೋದು ಈ ವಚನಗಳ ಪ್ರಮುಖ ಉದ್ದೇಶವಾಗಿರ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ನಾನು ವಚನಗಳನ್ನು ವಾಚಿಸ್ತೀನಿ, ಅದರ ಅರ್ಥವನ್ನು ಸಹ ಹೇಳ್ಕೊಂಡು ಹೋಗ್ತೀನಿ. ಎಲ್ಲ ಗಮನಿಸಿ ಪ್ರಿಯ ಓದುಗರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ರತ್ನದ ಸಂಕೋಲೆಯಾದೊಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೇನು ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆ ಒಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯಲ್ಲಿ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚೆನ್ನ ಮಲ್ಲಿಕಾರ್ಜುನ. ಆಹಾ, ಎಷ್ಟು ಸೊಗಸಾಗಿ ಹೇಳಿದ್ದಾರೆ ಅಕ್ಕಮಹಾದೇವಿಯರು. ಇದರ ಅರ್ಥ ತಿಳ್ಕೊಳ್ಳೋಣ.
ಕನ್ನಡದ ಮೊದಲ ಕವಿಯತ್ರಿ ಎನಿಸಿರುವ ಅಕ್ಕಮಹಾದೇವಿಯು ಈ ಮೇಲಿನ ವಚನದಲ್ಲಿ ಲೌಕಿಕ ಬಂಧನದಲ್ಲಿ, ಲೋಕದ ಬಂಧನದಲ್ಲಿ ಸಿಲುಕಿದ ಭಕ್ತನಿಗೆ ಮುಕ್ತಿ ಇಲ್ಲ ಅಂತ ಪ್ರತಿಪಾದಿಸಿದ್ದಾಳೆ. ರತ್ನ, ಮುತ್ತು ಮತ್ತು ಚಿನ್ನಕ್ಕೆ ಜಗದ ಜೀವನವನ್ನು ಸಮೀಕರಿಸಿರುವ ಅಕ್ಕಮಹಾದೇವಿ ಅವುಗಳಿಂದ ಬಿಡಿಸಿಕೊಳ್ಳಬೇಕಾದ ಅಗತ್ಯವನ್ನು ಒತ್ತಿ ಹೇಳಿದ್ದಾಳೆ. ನೋಡಿಲ್ಲಿ, ರತ್ನದ ಸಂಕೋಲೆಯಾದೊಡೆ ತೊಡರಲ್ಲವೇ? ಸಂಕೋಲೆ ಎಂಬುದು ರತ್ನದಿಂದ ಮಾಡಿದ ಮಾತ್ರಕ್ಕೆ ಅದು ತೊಡರಾಗದೆ, ತೊಂದರೆ ಆಗದೆ ಇರ್ತದೆ. ಅದರಂತೆ ಮುತ್ತಿನ ಬಲೆಯಾದೊಡೆ ಬಂಧನವಲ್ಲವೇ? ಮುತ್ತಿನ ಬಲೆ ಕೂಡ ಬಂಧಿಸುವುದಿಲ್ಲವೇ? ಚಿನ್ನದ ಕತ್ತಿಯಲ್ಲಿ ತಲೆ ಒಯ್ದಡೆ ಸಾಯದಿರ್ಪರೆ? ಕತ್ತಿ ಚಿನ್ನದಿರಬಹುದು, ಅದು ತಲೆಯನ್ನು ಕತ್ತರಿಸದೇ ಇರುತ್ತದೆಯೇ ಎಂದು ಅಕ್ಕಮಹಾದೇವಿ ಪ್ರಶ್ನಿಸಿದ್ದಾರೆ. ಹಾಗೆಯೇ ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ, ನಡಿಲಿ ಜಗತ್ತು ಒಂದು ಬಂಧನವಿದ್ದಂತೆ. ನಾನಾ ಬಗೆಯ ಆಕರ್ಷಣೆಗಳ ಸೆಳೆತಕ್ಕೊಳಗಾದ ಜೀವಿಗಳು ಲೌಕಿಕದಲ್ಲಿ ಮುಳುಗಿ ಬಿಡುವುದರಿಂದ ಅವರಿಗೆ ಮುಕ್ತಿ ಎಂಬುದಿಲ್ಲ. ಜನನ ಮರಣ ಬಿಡುವುದೇ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾ ಇದ್ದಾರೆ. ಜನನ ಮರಣಗಳ ಬಂಧನದಿಂದ, ಜಗದ ಮಾಯೆಯಿಂದ ಬಿಡಿಸಿಕೊಳ್ಳುವವರಿಗೆ ಮಾತ್ರವೇ ಮುಕ್ತಿ ದೊರಕುವುದೆಂದು ಅಕ್ಕಮಹಾದೇವಿ ಇಲ್ಲಿ ಹೇಳಿದ್ದಾರೆ. ಎಷ್ಟು ಚೆನ್ನಾಗಿ ಸೊಗಸಾಗಿ ಹೇಳಿದ್ದಾರೆ ಅಕ್ಕಮಹಾದೇವಿ ಅನ್ನೋದು ನೋಡಿ. ಅಂದ್ರೆ ಇದರ ಅರ್ಥ ಇನ್ನೊಂದ್ಸಲ ತಿಳ್ಕೊಳ್ಳೋಣ. ಸಂಕೋಲನೆ ಎಂಬುದು ರತ್ನದಿಂದ ಮಾಡಿದ ಮಾತ್ರಕ್ಕೆ ಅದು ತೊಡರಾಗದೆ, ಅದರಂತೆ ಮುತ್ತಿನ ಬಲೆ ಕೂಡ ಬಂಧಿಸುವುದಿಲ್ಲವೇ? ಕತ್ತಿ ಚಿನ್ನದಿರಬಹುದು, ಅದು ತಲೆಯನ್ನು ಕತ್ತರಿಸದಿರುತ್ತದೆ ಎಂದು ಅಕ್ಕಮಹಾದೇವಿ ಪ್ರಶ್ನಿಸಿದ್ದಾರೆ. ಜಗತ್ತು ಒಂದು ಬಂಧನವಿದ್ದಂತೆ. ನಾನಾ ಬಗೆಯ ಆಕರ್ಷಣೆಗಳ ಸೆಳೆತಕ್ಕೊಳಗಾದ ಜೀವಿಗಳು ಲೌಕಿಕದಲ್ಲಿ ಮುಳುಗಿ ಬಿಡುವುದರಿಂದ ಅವರಿಗೆ ಮುಕ್ತಿ ಎಂಬುದಿಲ್ಲ. ಜನನ ಮರಣಗಳ ಬಂಧನದಿಂದ, ಜಗದ ಮಾಯೆಯಿಂದ ಬಿಡಿಸಿಕೊಳ್ಳುವವರಿಗೆ ಮಾತ್ರವೇ ಮುಕ್ತಿ ದೊರಕುವುದೆಂದು ಅಕ್ಕಮಹಾದೇವಿ ಈ ಮೇಲಿನ ವಚನದಲ್ಲಿ ಹೇಳಿದ್ದಾರೆ. ಇಲ್ಲಿ ಶಬ್ದಾರ್ಥಗಳಿದೆ ನೋಡಿ. ಸಂಕೋಲೆ ಅಂದ್ರೆ ಬೇಡಿ, ಬಂಧನ ಅಂತ, ತೊಡರು ಅಂದ್ರೆ ತೊಂದರೆ ಅಂತ. ಈ ಎರಡು ಸಹ ಪದಗಳ ಅರ್ಥ ಶಬ್ದಾರ್ಥಗಳಾಗಿವೆ. ಮುಂದಿನ ವಚನಕ್ಕೆ ನಾವು ಹಾಗಾದ್ರೆ ಹೋಗೋಣ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಪ್ರಿಯ ಓದುಗರೇ, ಸಹೃದಯ ಬಂಧುಗಳೇ, ಎಲ್ಲೂ ಸಹ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಚನನ ವಾಚಿಸ್ತೀನಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭಾವ ಉಂಟೆ ಚೆನ್ನ ಮಲ್ಲಿಕಾರ್ಜುನ. ಆ, ಎಷ್ಟು ಚೆನ್ನಾಗಿ ವಚನ ರಚನೆ ಮಾಡಿದ್ದಾರೆ ಅಕ್ಕಮಹಾದೇವಿಯವರು ನೋಡಿ. ಇನ್ನೊಂದ್ಸಲಿ ವಾಚಿಸ್ತೀನಿ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭಾವ ಉಂಟೆ ಚೆನ್ನ ಮಲ್ಲಿಕಾರ್ಜುನ. ಇದರ ಅರ್ಥನ ತಿಳ್ಕೊಳ್ಳೋಣ ಮಕ್ಕಳ.
ಇಲ್ಲಿ ಆತ್ಮವು ಪರಮಾತ್ಮನಲ್ಲಿ ಒಂದಾದಾಗ ಅವನಿಗೆ ಜನ್ಮದ ಚಿಂತೆ ಇರುವುದಿಲ್ಲ ಎಂಬುದನ್ನು ಅಕ್ಕಮಹಾದೇವಿ ಈ ಮೇಲಿನ ವಚನದಲ್ಲಿ ನಿರೂಪಿಸಿದ್ದಾಳೆ. ಸೂರ್ಯೋದಯವಾದೊಡನೆ ಬೆಳಗಾಯಿತೆಂದು ಜನ ಎದ್ದು ತಮ್ಮ ತಮ್ಮ ಕರ್ತವ್ಯಗಳಿಗೆ ಅಣಿಯಾಗ್ತಾರೆ. ಹಾಗೆ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಅಂತ ಹೇಳ್ತಾಳೆ. ಲೋಕದ ಚಟುವಟಿಕೆಗಳಿಗೆ ಸೂರ್ಯನೇ ಕಾರಣವಾಗುತ್ತಾನೆ. ರವೀಂದ್ರ ಸೂರ್ಯ, ಸನ್. ಹಾಗೆಯೇ ಇದರಂತೆ ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ. ಕಾ ಕರ್ಣಗಳು ಅಂದ್ರೆ ಕಾಯ, ವಾಚ, ಮನಸ್ಸೆಂಬ ತ್ರಿಕರಣ ಅಂದ್ರೆ ಅಂಗಗಳು. ಗೆ ಮನಸ್ಸು ಮೂಲ ಕಾರಣ, ನಮ್ಮ ಮನಸ್ಸೇ ಮೂಲ ಕಾರಣ ಎಂಬುದು ಅಕ್ಕಮಹಾದೇವಿಯರ ಅಭಿಪ್ರಾಯವಾಗಿದೆ. ನಮಗಿರುವ ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ದೇವರಲ್ಲಿ ನೆಲೆಗೊಳಿಸಬೇಕು ಅಂತ ಹೇಳ್ತಾರೆ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ ಚೆನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ನಮಗಿರುವ ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ದೇವರಲ್ಲಿ ನೆಲೆಗೊಳಿಸಬೇಕು. ಮನಸ್ಸಿಗೆ ಬೇಕಾದಂತೆ ನಡೆದುಕೊಳ್ಳದೆ ಬುದ್ಧಿಪೂರ್ವಕವಾಗಿ ಮನಸ್ಸನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡು, ಅಂದ್ರೆ ಮನಸ್ಸನ್ನ ಕಂಟ್ರೋಲ್ ತಗೊಂಡು ದೇವರನ್ನು ನೆಲೆಗೊಳಿಸಬೇಕು ನಮ್ಮಲ್ಲಿ, ಆತ್ಮದಲ್ಲಿ. ಮನಸ್ಸು ದೇವರಲ್ಲಿ ನೆಲೆಗೊಂಡವನಿಗೆ, ಆತ್ಮವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿಕೊಂಡವರಿಗೆ ಭವದ, ಭವ ಅಂದ್ರೆ ಹುಟ್ಟು, ಹುಟ್ಟಿನ ಚಿಂತೆ ಇರುವುದಿಲ್ಲ ಎಂದು ಅಕ್ಕಮಹಾದೇವಿಯು ತನ್ನ ಬದುಕಿನ ನಿದರ್ಶನದಿಂದ ಈ ಮೇಲಿನ ವಚನದಲ್ಲಿ ವಿವರಿಸಿದ್ದಾರೆ. ಇದರ ಶಬ್ದಾರ್ಥಗಳು: ಚೇಷ್ಟೆ ಅಂದ್ರೆ ಚಟುವಟಿಕೆ, ಕರ್ಣ ಅಂದ್ರೆ ತ್ರಿಕರಣಗಳು ಅಂದ್ರೆ ಅಂಗಗಳು, ಕಾಯ ವಾಚ ಮನಸ್ಸ ಅಂತ, ಭವ ಅಂದ್ರೆ ಹುಟ್ಟು. ಇಷ್ಟು ಈ ಮೇಲಿನ ವಚನದಲ್ಲಿ ಅರ್ಥ ಮತ್ತು ಶಬ್ದಾರ್ಥಗಳು ಆಗಿದೆ. ನಾವು ಮಕ್ಕಳ ಪ್ರಿಯ ಓದುಗರೆ, ಮುಂದಿನ ವಚನಕ್ಕೆ ಹೋಗೋಣ. ಇದು ಕೊನೆಯ ವಚನ, ಪ್ರಥಮ ಪಿ ಯು ಸಿಲಿ ಇಟ್ಟಿರುವಂತಹ ಕೊನೆಯ ವಚನ. ಅದನ್ನು ನಿಮ್ಗೆ ವಾಚಿಸ್ತೀನಿ, ಅದರ ಅರ್ಥವನ್ನು ಸಹ ಹೇಳ್ತೀನಿ. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಂಗಳು ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕಿಯುವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದೆ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ ಚೆನ್ನಮಲ್ಲಿಕಾರ್ಜುನ. ನೋಡಿ, ಇನ್ನೊಂದ್ಸಲ ವಾಚಿಸ್ತೀನಿ. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳು ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೆ ಓದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ, ಇವಿಲ್ಲದೆ ಜೀವಿಯ ಬಾಳ್ವೆ ಏತಕ್ಕೆ ಬಾತೆಯಯ್ಯ ಚೆನ್ನಮಲ್ಲಿಕಾರ್ಜುನ ಅಂತ ಅಕ್ಕಮಹಾದೇವರು ಇಷ್ಟು ಸೊ ತುಂಬಾ ಒಂದು ಹೃದಯದಿಂದ ಹೇಳ್ತಾ ಇದ್ದಾರೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ ಪ್ರಿಯ ಮಿತ್ರರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ. ಅಕ್ಕಮಹಾದೇವಿಯು ಬದುಕನ್ನು ಸಾರ್ಥಕಗೊಳಿಸಿಕೊಳ್ಳುವ ಬಗ್ಗೆ ಯಾವುದೆಂಬುದನ್ನು ಈ ಮೇಲಿನ ವಚನದಲ್ಲಿ ವಿವರಿಸಿದ್ದಾಳೆ. ಮನುಷ್ಯನನ್ನು, ಗುರು ಹಿರಿಯರನ್ನು ನೋಡುವುದು ಅವನ ಕಣ್ಣಿಗೆ ಅಲಂಕಾರ ಮತ್ತು ಭೂಷಣವೆಂದಿದ್ದಾಳೆ. ಕಣ್ಣಿಗೆ ಶೃಂಗಾರ, ಗುರು ಹಿರಿಯರ ನೋಡುವುದು ಇದರ ಅರ್ಥ. ಕರ್ಣಕ್ಕೆ ಶೃಂಗಾರ, ಪುರಾತನರ ಸಂಗೀತಗಳನ್ನು ಕೇಳುವುದು. ನೋಡಿ, ಮುಂದೆ ನೋಡಿದಾಗ ಅವನ ಕಣ್ಣಿಗೆ ಅಲಂಕಾರ ಮತ್ತು ಭೂಷಣವೆಂದಿದ್ದಾಳೆ ಅಲ್ಲ ಅಕ್ಕಮಹಾದೇವಿ. ಹೀಗೆ ಸದಾ ಹಿಂದಿನವರ ಸಂಗೀತವನ್ನು ಕೇಳುತ್ತಿರುವುದು ಕಿವಿ ಶೃಂಗಾರ ಅಥವಾ ಭೂಷಣ ಅಂತ ಹೇಳ್ತಾರೆ. ಕರ್ಣಕ್ಕೆ ಶೃಂಗಾರ, ಪುರಾತನರ ಸಂಗೀತಗಳನ್ನು ಕೇಳುವುದು, ಸದಾ ಹಿಂದಿನವರ ಸಂಗೀತವನ್ನು ಕೇಳುತ್ತಿರುವುದು ಕಿವಿಗೆ ಶೃಂಗಾರ ಅಥವಾ ಭೂಷಣ. ಹಾಗೆಯೇ ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು ಅಂತ ಹೇಳ್ತಾರೆ. ಹಾಗೆಯೇ ಮನುಷ್ಯ ನಾಡುವ ಮಾತು, ವಚನ ಅಂದ್ರೆ ಮಾತು, ಶೋಭೆ ಬರುವುದು ಅವನು ಸತ್ಯವನ್ನು ನುಡಿಯುವುದರಿಂದ ಎಂದಿರುವ ಅಕ್ಕಮಹಾದೇವಿಯು ಸದ್ಭಕ್ತರು ಹೇಳುವ ಮಾತುಗಳಿಂದ ಅವುಗಳನ್ನೇ ಆಡುವುದರಿಂದ ಸಂಭಾಷಣೆಗೆ ಭೂಷಣವು ಒದಗುತ್ತದೆ ಎಂದು ಹೇಳಿದ್ದಾರೆ. ನೋಡಿ, ಹಾಗೆ ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕಿಯುವುದು. ಅಂದ್ರೆ ಇಲ್ಲಿ ಸಂಭಾಷಣೆ ಮಾತುಕತೆ ಶೃಂಗಾರ ಸದ್ಭಕ್ತರ, ಒಳ್ಳೆಯ ಶಿವಭಕ್ತರ ನುಡಿ ಅಂದ್ರೆ ಮಾತು, ಗಡಣ ಅಂದ್ರೆ ಸಮೂಹ ಆಗಿರ್ತದೆ ಅರ್ಥ. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ. ಅವನು ಸತ್ಯವನ್ನು ನುಡಿಯುವುದರಿಂದ ಮನುಷ್ಯನಾಡುವ ಮಾತಿಗೆ ಶೋಭೆ ಬರುವುದು ಅವನು ಸತ್ಯವನ್ನು ನುಡಿಯುವುದರಿಂದ ಎಂದಿರುವ ಅಕ್ಕಮಹಾದೇವಿ ಸದ್ಭಕ್ತರು ಹೇಳುವ ಮಾತುಗಳಿಂದ ಅಂತ ಹೇಳ್ತಾರೆ. ನೋಡಿ, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ ಅಂತ ಹೇಳ್ತಿದ್ದಾರೆ. ಅದನ್ನೇ ಇದೆ. ಹಾಗೆಯೇ ಮುಂದುವರೆದು ಯೋಗ್ಯರಾದವರಿಗೆ ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೆ ಓದು. ಯೋಗ್ಯರಾದವರಿಗೆ ಅರ್ಹರಿಗೆ ದಾನ ಮಾಡುವುದರಿಂದ ಕೈಗಳಿಗೆ, ಕರ ಅಂದ್ರೆ ಕೈಗಳಿಗೆ ಶೋಭೆ ಬರುತ್ತೆ. ಅಂತೆಯೇ ನಮ್ಮ ಜೀವನ ಸಾರ್ಥಕವಾಗಬೇಕಾದರೆ ನೋಡಿ, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಾಪ. ನಮ್ಮ ಜೀವನ ಸಾರ್ಥಕವಾಗಬೇಕಾದರೆ, ಅದಕ್ಕೊಂದು ಅರ್ಥ ಬರಬೇಕಾದರೆ ಶಿವಗಣ ಸಮೂಹದೊಡನೆ, ಸಮೂಹ ಅಂದ್ರೆ ಗುಂಪು, ಸಮೂಹದೊಡನೆ ಬೆರೆಯಬೇಕು ಎಂಬುದು ಅಕ್ಕಮಹಾದೇವಿಯರ ಸಲಹೆಯಾಗಿದೆ. ಇವಿಲ್ಲದೆ ಜೀವಿಯ ಬಾಳುವೆ ಏತಕ್ಕೆ ಬಾತೆಯ? ಇವಿಲ್ದೆ ಇದಿಲ್ದೆ ಜೀವನದಿಂದ ಯಾವ ಪ್ರಯೋಜನವೂ ಇಲ್ಲ. ಬಾತೆಯ ಅಂದ್ರೆ ಪ್ರಯೋಜನ ಇಲ್ಲವೆಂದು ಅಕ್ಕಮಹಾದೇವರೇ ನಿಲುವಾಗಿದೆ. ಚೆನ್ನಮಲ್ಲಿಕಾರ್ಜುನ ಅಂತ ಹೇಳ್ತಿದ್ರೆ ಅಕ್ಕಮಹಾದೇವರ ಎಲ್ಲಾ ವಚನಗಳ ಅಂಕಿತನಾಮವೂ ಸಹ ಚೆನ್ನಮಲ್ಲಿಕಾರ್ಜುನ ಆಗಿದೆ. ಈ ಅಕ್ಕಮಹಾದೇವಿ ಕನ್ನಡದ ಮೊದಲ ಕವಯತ್ರಿಯು ಸಹ ಆಗಿದ್ದಾರೆ. ಕನ್ನಡ ಸಾರಸ್ವತ ಲೋಕದಲ್ಲಿ ಇದೊಂದು ಹೆಮ್ಮೆಯ ವಿಚಾರವಾಗಿದೆ. ಇಲ್ಲಿ ಅರ್ಥವನ್ನು ತಿಳ್ಕೊಳ್ಳೋಣ, ಶಬ್ದಾರ್ಥವನ್ನ. ಶೃಂಗಾರ, ಅಲಂಕಾರ, ಭೂಷಣ. ಗಣ ಅಂದ್ರೆ ಶಿವಗಣ, ಮೇಳಾಪ ಅಂದ್ರೆ ಸಮೂಹ, ಬಾತಿ ಅಂದ್ರೆ ಪ್ರಯೋಜನ. ಇಲ್ಲಿಗೆ Akka Mahadevi ಮೂರು ವಚನಗಳನ್ನು ವಾಚಿಸಿದ್ದೀನಿ, ಅದರ ಅರ್ಥವಿವರಣೆನ ಹೇಳಿದ್ದೀನಿ, ಶಬ್ದಾರ್ಥಗಳನ್ನು ಸಹ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಅಕ್ಕಮಹಾದೇವರ ವಚನಗಳು ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಬಂಧು ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.